Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಸಿಹಿ ಹಾಗೂ ಖಾರ ಕಡುಬು ಮಾಡೋದನ್ನು ನೋಡೋಣ. ಮೊದಲಿಗೆ ಹಿಟ್ಟನ್ನು ಮಾಡ್ಕೊಳ್ಳೋದು, ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು:
1 ಕಪ್ನಷ್ಟು ಅಕ್ಕಿ ಹಿಟ್ಟು. ನೀವು ಇಲ್ಲಿ ತೊಳೆದ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಮಾಮೂಲಿ ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ನೀವು ತೊಳೆದ ಅಕ್ಕಿ ಹಿಟ್ಟನ್ನು ಮನೆಯಲ್ಲೇ ಮಾಡ್ಕೋಬೋದು. ಹೇಗೆ ಅಂತಂದರೆ, ಈಗ 1 ಕಪ್ ಅಕ್ಕಿ ಹಿಟ್ಟು ಬೇಕಂದರೆ ಸುಮಾರಾಗಿ 1.25 ಕಪ್ನಷ್ಟು ತೊಳೆದ್ಬಿಟ್ಟು ಬಸ್ದು ಅದನ್ನು ಹರಿವು ಹಾಕ್ಬಿಡಿ ಅಕ್ಕಿನ. ಅದು ಚೆನ್ನಾಗಿ ಒಣಗಿದ ಮೇಲೆ ಮಿಕ್ಸರಲ್ಲಿ ಅದನ್ನು ಪುಡಿ ಮಾಡಿಕೊಂಡು ಸಣ್ಣದಾಗಿ ಸಣ್ಣ ಕಣ್ಣಿನ ಒಂದ್ರಿನಲ್ಲಿ ಅದನ್ನು ಒಂದ್ರಾಡಿಟ್ಕೊಂಡ್ರೆ ನಿಮಗೆ ತೊಳೆದ ಅಕ್ಕಿ ಹಿಟ್ಟು ಸಿಕ್ಕತ್ತೆ. ಆ ಅಕ್ಕಿ ಹಿಟ್ಟು ಮಾಡ್ಕೊಂಡು ಬೇಕಾದರೂ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಅಂಗಡಿನಲ್ಲಿ ಇಡಿಯಪ್ಪಂ ಫ್ಲವರ್ ಸಿಕ್ಕತ್ತಲ್ಲ ಅಕ್ಕಿ ಹಿಟ್ಟು, ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಸುಮಾರಾಗಿ 1/8 ಟೀ ಸ್ಪೂನ್ನಷ್ಟು ಉಪ್ಪು ಅಥವಾ ಒಂದು ಪಿಂಚ್ ಉಪ್ಪು ಹಾಕಿ. ಮತ್ತು ಹಿಟ್ಟು ಮಾಡಬೇಕಾದ್ರೆ 1 ಟೀ ಸ್ಪೂನ್ ಎಣ್ಣೆ ಅಥವಾ ಅದಕ್ಕೆ ನೀವು 1 ಟೀ ಸ್ಪೂನ್ ತುಪ್ಪ ಕೂಡ ಹಾಕೋಬೋದು. ಹಿಟ್ಟನ್ನು ನೀಡ್ ಮಾಡಬೇಕಾದ್ರೆ 1 ಟೀ ಸ್ಪೂನ್ನಷ್ಟು ತುಪ್ಪ ಇಟ್ಕೊಂಡಿರಿ.
1.5 ಕಪ್ನಷ್ಟು ನೀರು.
ನೀರನ್ನು ಕುದಿಯೋಕ್ಕಿಡೋಣ ಮೊದಲು. ಈಗ ನೀರು ಕುದೀತಾ ಇದೆ. ಸ್ವಲ್ಪ ಉರಿ ಕಮ್ಮಿ ಮಾಡಿಬಿಟ್ಟು ಉಪ್ಪು ಮತ್ತು ಎಣ್ಣೆ ಹಾಕಿ ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ಮೇಲೆ
ಒಂದು ತಟ್ಟೆನ ಮುಚ್ಚಿಬಿಟ್ಟು ಕಮ್ಮಿ ಉರಿನಲ್ಲಿ, ಅಂದರೆ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಇದು ಬೇಯಬೇಕು. 5 ನಿಮಿಷ ಆಯ್ತೀಗ.
ಇದನ್ನ ಆಫ್ ಮಾಡಿಬಿಟ್ಟು ಸುಮಾರಾಗಿ ವಾರ್ಮ್ ಆಗುವ ತನಕ, ಅಂದರೆ ನಾವು ಕೈನಲ್ಲಿ ನೀಡ್ ಮಾಡೋಕ್ಕೆ ಸಾಧ್ಯ ಆಗುವಷ್ಟು ಬಿಸಿ ಇರೋ ತನಕ ಸ್ವಲ್ಪ ಆರಲಿ ಇದು. ಇದು ಸ್ವಲ್ಪ ವಾರ್ಮ್ ಆದಮೇಲೆ ಈ ಥರ ಒಂದು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಹಾಕ್ಕೊಂಡು ಅಥವಾ ಒಂದು ತಟ್ಟೆಗೆ ಹಾಕ್ಕೋಬೋದು. ಮೊದಲಿಗೆ ಒಂದು ಅರ್ಧ ಹಿಟ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಕೈಗದ್ಕೊಂಡು ಚೆನ್ನಾಗಿ ಇದನ್ನು ನೀಡ್ ಮಾಡಬೇಕು.
ನೀವು ತುಂಬ ಮಾಡುವಾಗಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ನೀಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಮುಂಚೆನೇ ಎಲ್ಲ ಒಟ್ಟಿಗೆ ಏನು ಮಾಡಬೇಕಾಗಿಲ್ಲ.
ಈ ಥರ ಚೆನ್ನಾಗಿ ನೀಡ್ ಮಾಡಿದ್ಮೇಲೆ ಇದು ಸಾಫ್ಟ್ ಆಗುತ್ತೆ. ಇದು ಅರ್ಧ ಮಾತ್ರ ಮಾಡಿರೋದು ನಾನು. ಸೊ ಇಷ್ಟಿಷ್ಟು ಹಿಟ್ಟನ್ನು ತಗೊಂಡು ಕೈನ ಒದ್ದೆ ಮಾಡಿಕೊಂಡ್ರೆ ಈಸಿಯಾಗಿ ಈ ಥರ ಮಾಡ್ಬೋದು.
ಈ ಥರ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ನೀವು ಹಿಟ್ಟನ್ನು ಉಂಡೆ ಮಾಡ್ಕೊಳ್ಳುವಂಥ ಗಾತ್ರ ನೀವು ಎಷ್ಟು ದೊಡ್ಡದ ಕಡುಬುಗಳು ಮಾಡ್ತೀರೋ ಅದ್ರ ಮೇಲೆ ಅವಲಂಬಿಸಿರುತ್ತೆ. ಸುಮಾರಾಗಿ ಅರ್ಧ ತೊಗೊಂಡಿದ್ದೀನಿ. ಅರ್ಧದಲ್ಲಿ 8ರಿಂದ 10 ಉಂಡೆಗಳನ್ನು ಮಾಡಿಟ್ಕೋಬೋದು ಅರ್ಧ ಹಿಟ್ಟಲ್ಲಿ. ಈ ಉಂಡೆಗಳನ್ನು ಮತ್ತೆ ಪಾತ್ರೆಗೆ ಹಾಕಿ ಮುಚ್ಚಿಟ್ಟಿರಿ, ಹಾಗೆ ಓಪನ್ ಆಗಿಡಬೇಡಿ, ಡ್ರೈ ಆಗೋಗುತ್ತೆ.
ಈಗ 1 ಕಪ್ ಹಿಟ್ಟಲ್ಲೇ ಖಾರ ಮತ್ತು ಸಿಹಿ ಕಡುಬು ಮಾಡ್ತಾ ಇದ್ದೀನಿ. ಅದನ್ನು ಅರ್ಧ ಅರ್ಧ ಮಾಡಿಕೊಂಡು ಉಂಡೆಗಳನ್ನು ಮಾಡಿಟ್ಕೊಳ್ಳಿ.
ಈ ಖಾರ ಕಡುಬು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಅರ್ಧ ಕಪ್ನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಸುಮಾರಾಗಿ 1.5 ಕಪ್ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದನ್ನು ನೀವು ರಾತ್ರಿ ಬೇಕಾದ್ರೂ ನೆನೆಸ್ಬೋದು, ಇಲ್ಲಾಂದರೆ ಒಂದು 2-3 ಗಂಟೆ ನೆನೆಸಿದ್ರೂ ಸಾಕು. 3 ಟೇಬಲ್ ಸ್ಪೂನ್ನಷ್ಟು ಇಡ್ಲಿ ರವೆ ಅಥವಾ ಅಕ್ಕಿ ತರಿ ಉಪಯೋಗಿಸ್ಕೋಬೋದು. ಎರಡೂ ಇಲ್ಲ ಅಂತಂದರೆ ನೀವು ಒಂದು 3 ಟೇಬಲ್ ಸ್ಪೂನ್ ಅಕ್ಕಿನ ನೆನೆಸಿ ಉದ್ದಿನಬೇಳೆ ಜೊತೆಗೆ ಅದನ್ನು ತಿರುವ್ಕೋಬೋದು. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪು, ಅರ್ಧ ಟೀ ಸ್ಪೂನ್ನಷ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಶುಂಠಿ. ನೀವು ಬೇಕಾದರೆ ಶುಂಠಿ ತುರಿ ಕೂಡ ಹಾಕ್ಕೋಬೋದು. ಅರ್ಧದಿಂದ 3/4 ಟೀ ಸ್ಪೂನಷ್ಟು ಉಪ್ಪು, 2 ಹಸಿರು ಮೆಣಸಿನ್ಕಾಯಿ. ಇಲ್ಲಿ ಬೇಕಾದರೆ ನೀವು ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 1/4 ಟೀ ಸ್ಪೂನು ಮೆಣಸು, ಕರಿಮೆಣಸು, 2ರಿಂದ 4 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ. ನೀವು ಬೇಕಾದ್ರೆ ಇದನ್ನು ಸಣ್ಣದಾಗಿ ಹೆಚ್ಚು ಹಾಕ್ಕೋಬೋದು. ಸಣ್ಣದಾಗಿ ಹೆಚ್ಚು ಹಾಕ್ಕೊಂಡ್ರೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕಿ ಸಾಕು. 1 ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಮತ್ತು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಸುಮಾರು ಒಂದು 2 ಗಂಟೆಯಿಂದ ನೆಂದಿದೆ ಅದು. ಈಗ ನಾವು ನೆನೆಸಿಟ್ಕೊಂಡಿರೋ ನೀರನ್ನು ಅಷ್ಟನ್ನು ಹಾಕೋದು ಬೇಡ ತಿರುಗಬೇಕಾದ್ರೆ. ಸೊ ತೆಕ್ಕೊಂಬಿಡೋಣ ಅಷ್ಟು ನೀರನ್ನು. ಬೇಕಾದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೇ. ನೆನೆಸಿರುವಂಥ ಉದ್ದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಅದನ್ನು ಸಣ್ಣದಾಗಿ ರುಬ್ಕೋಬೇಕು. ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ತಿರುವ್ಕೋಬೇಕು ಇದನ್ನು. ಈಗ ಇದು ಸಣ್ಣದಾಗಿ ನುರಿದಿದೆ. ಇದಕ್ಕೆ ಸುಮಾರಾಗಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಸಣ್ಣ ಜಾರ್ನಲ್ಲೇ ನೀವು ಇದನ್ನು ತಿರುವಿ, ಯಾಕೆಂದರೆ ದೊಡ್ಡದಾದರೆ ಬೇಗ ನುರಿಯಲ್ಲ, ಜಾಸ್ತಿ ನೀರು ಬೇಕಾಗುತ್ತೆ, ಆವಾಗ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈಗ ಒಂದು ಬೌಲ್ಗೆ ಈ ತಿರುವಿದೀವಲ್ಲ ಆ ಉದ್ದಿನ ಹಿಟ್ಟು, ಇಷ್ಟು ಗಟ್ಟಿ ಇರಲಿ ಇದು, ತುಂಬ ನೀರು ಮಾಡ್ಕೋಬೇಡಿ. ಅಕ್ಕಿ ತರಿ, ಹೆಚ್ಚಿದ ಈ ಸೊಪ್ಪುಗಳು, ಈ ಬೇಳೆದನ್ನು ನೀವು ಪೂರ್ತಿ ನೀರು ತೆಗಿಬೇಕು. ಇಂಗು, ಮೆಣಸಿನಕಾಳನ್ನು ಸ್ವಲ್ಪ ಅರ್ಧಂಬರ್ಧ ಕುಟ್ಬಿಟ್ಟು ಹಾಕೊಳ್ಳಿ. ಶುಂಠಿ, ಜೀರಿಗೆ, ಉಪ್ಪು, ತೆಂಗಿನಕಾಯಿ ತುರಿ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡಿ. ಮತ್ತು ಮೆಣಸಿನ್ಕಾಯಿ ಕೂಡ ನೀವು ಬೇಕಾದ್ರೆ ಸಣ್ಣದಾಗಿ ಹೆಚ್ಚಾಕೋಬೋದು, ಇಲ್ಲಾಂದರೆ ಈ ಥರ ಮೆಣಸಿನ್ಕಾಯಿ ಹೆಚ್ಚೋದಿದ್ದರೆ ಇದರಲ್ಲೇ ನೀವು ಮಾಡಿಕೊಂಡ್ರೆ ಸಣ್ಣದಾಗಿ ಸಿಕ್ಕತ್ತೆ. ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ಒಂದು ಚಮಚದಲ್ಲಿ ಕಲಸಿ, ಯಾಕೆಂದರೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ.
ಹಿಟ್ಟು ತುಂಬ ಗಟ್ಟಿಯಾಗಿದೆ ಅನಿಸಿದ್ರೆ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ. ಇದು ಸುಮಾರಾಗಿ ಇಡ್ಲಿ ಹಿಟ್ಟಿನ ಹದದಲ್ಲಿರಬೇಕು. ಇದು ಸುಮಾರಾಗಿ 1.5 ಗಂಟೆಯಿಂದ 2 ಗಂಟೆಗಳ ಕಾಲ ನೆನಿಬೇಕು, ಏಕೆಂದರೆ ತರಿ ಹಾಕಿರ್ತೀವಲ್ಲ ಅದಕ್ಕೆ. ಅದರಿಂದ ಇದನ್ನು ಫಸ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲಿನ ಹಿಟ್ಟು ತಯಾರು ಮಾಡ್ಕೊಳ್ಳಿ. ಇದನ್ನು ಮುಚ್ಚಿಬಿಟ್ಟು ಇವಾಗ 1-2 ಗಂಟೆ ಪಕ್ಕಕ್ಕಿಟ್ಟಿರೋಣ.
ಈಗ ಈ ಕಡುಬಿಗೆ ಮಾಡುವಂಥ ಫಿಲ್ಲಿಂಗ್ ರೆಡಿಯಾಗಿದೆ. ಖಾರ ಕಡುಬು ಮಾಡೋದಕ್ಕೆ ಈ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ಹಾಕಿ ಈ ಕನ್ಸಿಸ್ಟೆನ್ಸಿಗೆ ತರಿಸಿಟ್ಕೊಳ್ಳಿ. ಹಾಳೆನ ಒತ್ಕೊಳ್ಳೋಕ್ಕೆ ನಾನು ಈ ಟೋಟಿಯಾ ಪ್ರೆಸ್ಸನ್ನು ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ನೀವು 2 ಪ್ಲಾಸ್ಟಿಕ್ ಶೀಟ್ಗಳನ್ನು ತಗೊಂಡು ಎರಡು ಕಡೆಗೂ ಸ್ವಲ್ಪ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿರಿ. ಈ ಪ್ರೆಸ್ ಇಲ್ಲ ಅಂತಂದರೆ ನೀವು ರೋಲಿಂಗ್ ಪಿನ್ನಲ್ಲಿ ಇದನ್ನು ಒತ್ಕೋಬೋದು. ಬಾಳೆ ಎಲೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಈಗ ಈ ಥರ ಮಧ್ಯಕ್ಕಿಟ್ಟು ತುಂಬ ತೆಳ್ಳಗೆ ಒತ್ಕೋಬೇಡಿ ಇದನ್ನು, ತುಂಬ ದಪ್ಪಗೂ ಬೇಡ, ಇಷ್ಟು ದಪ್ಪ ಇದ್ದರೆ ಸಾಕು. ಇದಕ್ಕೆ ಈ ಮಾಡಿಟ್ಕೊಂಡಿದ್ದೀವಲ್ಲ ಫಿಲ್ಲಿಂಗ್ನ ಈ ಥರ ಹಾಕ್ಬಿಟ್ಟು ಹಿಂಗೆ ಮಡ್ಚಿ. ಇದು ಓಪನ್ ಆಗಿದ್ರೂ ಪರವಾಗಿಲ್ಲ, ಯಾಕೆಂದರೆ ಇದು ಇಡ್ಲಿ ಥರ ಬೇಯ್ಕೊಳ್ಳುತ್ತೆ. ಇದನ್ನು ತೆಕ್ಕೊಂಡ್ಬಿಟ್ಟು ನೀವು ಕುಕ್ಕರ್ ಪಾತ್ರೆ ಇಡೋದಾದರೆ ಕುಕ್ಕರ್ನ ಪಾತ್ರೆಯಲ್ಲಿ ಕೆಳಗಡೆಗೆ ತುಪ್ಪ ಅಥವಾ ಎಣ್ಣೆ ಹಚ್ಚಿ ಈ ಥರ ಇಟ್ಕೊಂಡು ಬನ್ನಿ. ಇದೊಂದು ಸ್ವಲ್ಪ ಒಂದಕ್ಕೊಂದು ಕಂಟ್ಕೊಂಡಿದ್ರೂ ಪರವಾಗಿಲ್ಲ, ಯಾಕೆಂದರೆ ಬರುತ್ತೆ ಅದು ಸುಲಭವಾಗಿ. ಸಿಹಿ ಕಡುಬಿನ ಥರ ಅಲ್ಲ, ಸ್ವಲ್ಪ ಒಂದು ಒಂದ್ರ ಮೇಲಿದ್ರೂ ಪರವಾಗಿಲ್ಲ. ಇದೇ ಥರ ಎಲ್ಲದನ್ನು ಮಾಡಿಟ್ಕೊಳ್ಳಿ. ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದ್ದರೆ ಅದ್ರ ಮೇಲೆ ಇದೆ ಬಾಳೆ ಎಲೆಗಳನ್ನು ಹಾಕಿ ಈ ಥರ ಪಕ್ಕ ಪಕ್ಕ ಇಟ್ಕೊಂಡು ಹೋಗ್ಬೋದು. ಕುಕ್ಕರ್ ಯೂಸ್ ಮಾಡ್ಬೇಕಾದ್ರೆ ಮತ್ತೆ ಇದ್ರ ಮೇಲೆ ಇನ್ನೊಂದು ಇಟ್ಬಿಡಬೇಡಿ, ಇನ್ನೊಂದು ಪಾತ್ರೆನ, ಯಾಕೆಂದರೆ ಇದು ಓಪನ್ ಆಗಿರಬೇಕು ಸ್ವಲ್ಪನಾದರೂ. ಆ ಥರ ಏನಾದ್ರು ಮಾಡೋದಾದರೆ ಒಂದು ಕಡ್ಡಿನೋ ಅಥವಾ ಏನಾದ್ರು ಒಂದು ಸ್ವಲ್ಪ ಇಲ್ಲಿ ಗ್ಯಾಪ್ ಬರೋ ಥರ ಏನಾದ್ರು ಒಂದು ಮೇಲ್ಗಡೆ ಇಟ್ಬಿಟ್ಟು ಅದ್ರ ಮೇಲೆ ಮತ್ತೆ ನೀವು ಇನ್ನೊಂದು ಪ್ಲೇಟ್ ಇಡ್ಬೋದು. ಡೈರೆಕ್ಟಾಗಿ ಇದ್ರ ಮೇಲೇ ಕೂತ್ಕೊಳ್ಳೋ ಥರ ಪಾತ್ರೆನ ಇಡಬೇಡಿ. ಸಿಹಿ ಕಡುಬಿಗಿಂತ ಈ ಖಾರ ಕಡುಬು ಮಾಡೋದು ಸುಲಭ, ಯಾಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ನೀವು ಫಿಲ್ಲಿಂಗ್ ಎಲ್ಲ ಆಚೆ ಬಂದರೂ ಪರವಾಗಿಲ್ಲ, ಅಷ್ಟು ರೇಜಿಗೆ ಆಗಲ್ಲ ಇದು. ಸಿಹಿ ಕಡುಬು ಮಾಡ್ಬೇಕಾದ್ರೆ ಸ್ವಲ್ಪ ಎಲ್ಲ ಕೇರ್ಫುಲ್ಲಾಗಿರಬೇಕು. ಮತ್ತು ಇದು ಉಳಿದ್ಬಿಡ್ತು ಅಂತಂದರೆ ನೀವು ಬರೀ ಇಡ್ಲಿ ಥರನೇ ಮಾಡ್ಕೋಬೋದು. ಇಡ್ಲಿ ಪ್ಲೇಟಿಗೆ ಇಡ್ಲಿ ಹಾಕು ಮಾಡ್ತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು. ಅದರಿಂದ ಈ ಎಕ್ಸ್ಟ್ರಾ ಫಿಲ್ಲಿಂಗ್ ಮಾಡಿಕೊಂಡ್ರೂ ತೊಂದರೆ ಏನಿಲ್ಲ, ಆ ಥರ ಇಡ್ಲಿನೂ ತುಂಬ ಚೆನ್ನಾಗಿರುತ್ತೆ. ನನ್ನ ಸಜೆಷನ್ನು, ನೀವು ಫಸ್ಟ್ ಟೈಮ್ ಟ್ರೈ ಮಾಡುವಾಗ 1 ಕಪ್ ಮಾಡಿಬಿಟ್ಟು ಅಕ್ಕಿ ಹಿಟ್ಟನ್ನು ಎರಡನ್ನೂ ಮಾಡಿ, ಒಟ್ಟಿಗೆ ತುಂಬ ಮಾಡೋಕ್ಕೆ ಹೋಗಬೇಡಿ. ನಾನು ತೋರಿಸಿರುವಂಥ ಫಿಲ್ಲಿಂಗ್ದ ಅಳತೆ ಅರ್ಧ ಕಪ್ಪಿಗೆ ಕರೆಕ್ಟಾಗತ್ತೆ ಎರಡೂ. ಅದರಿಂದ ನೀವು 1 ಕಪ್ ಹಿಟ್ಟು ಮಾಡಿಟ್ಕೊಂಡ್ರೆ ಎರಡನ್ನೂ ಮಾಡ್ಕೋಬೋದು. 6 ಕಡುಬನ್ನು ಮಾಡಿಟ್ಟಿದ್ದೀನಿ. ಇದನ್ನು ಕುಕ್ಕರಿಗೆ ಸ್ವಲ್ಪ ಕೆಳಗೆ ನೀರು ಹಾಕಿ ಒಂದು ಮೇಲ್ ಬರುವಂತೆ ಏನಾದ್ರು ಇಡಬೇಕು. ತುಂಬ ಕೆಳಗಿದ್ರೆ ಇದರೊಳಗೆಲ್ಲ ನೀರು ಸೇರ್ಕೊಳ್ಳುತ್ತೆ. ಅದರಿಂದ ಇವತ್ತು ಈ ಥರ ರಿಂಗು ಅಥವಾ ಯಾವ್ದಾದ್ರು ಒಂದು ನಿಮಗೆ ಈ ಪಾತ್ರೆ ಇಡೋಕ್ಕೆ ಸ್ವಲ್ಪ ಮೇಲ್ಗಡೆ ಇಡೋ ಹಾಗೆ ಒಂದು ಏನಾರು ಕೆಳಗಡೆ ಇಟ್ಬಿಟ್ಟು ಆಮೇಲೆ ವೆಯ್ಟ್ ಹಾಕ್ದಲೆ ಮುಚ್ಚಿಬಿಟ್ಟು 2ರಿಂದ 13 ನಿಮಿಷ ಮೀಡಿಯಮ್ ಹೈ ಊರಿನಲ್ಲಿ ಬೇಯಬೇಕಿದು ಆವಿನಲ್ಲಿ. ಅದಾಗುತ್ತೋ ಆಫ್ ಮಾಡಿಬಿಡಿ ಇದನ್ನು.
ಈಗ 10 ಖಾರ ಕಡುಬು ರೆಡಿಯಾಗಿದೆ. ಸಿಹಿ ಕಡುಬುಗಳನ್ನು ಮಾಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು:
ಹೂರಣಕ್ಕೆ 1 ಕಪ್ನಷ್ಟು ಕಾಯಿ ತುರಿ. ಇಲ್ಲಿ 1 ಕಪ್ ಕಾಯಿ ತುರಿಗೆ ನಾನು ಒಂದು 1/4 ಕಪ್ಗಿಂತ 1 ಟೇಬಲ್ ಸ್ಪೂನ್ನಷ್ಟು ಜಾಸ್ತಿ ಬೆಲ್ಲ ಇಟ್ಕೊಂಡಿದ್ದೀನಿ. ಏಕೆಂದರೆ ಬೆಲ್ಲ ತುಂಬ ಸಿಹಿ ಇದೆ, ಅದರಿಂದ ಅರ್ಧ ಕಪ್ ಹಾಕಿದ್ರೆ ತುಂಬ ಜಾಸ್ತಿ ಆಗುತ್ತೆ. ಬೆಲ್ಲ ಸಿಹಿ ಆದಲ್ಲಿ ಇದರದ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. ಒಂದು ಕಾಯಿ ತುರಿಗೆ ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ಕೋಬೋದು. 3ರಿಂದ 4 ಏಲಕ್ಕಿ ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿರಿ. ಕೆಲವು ಸಲ ಬೆಲ್ಲದಲ್ಲಿ ಕಸ ಇರೋದ್ರಿಂದ ಅದನ್ನು ಕ್ಲೀನ್ ಮಾಡೋದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ನೀರು ಇಟ್ಕೊಂಡಿದ್ದೀನಿ. ಬೆಲ್ಲ ಕ್ಲೀನಾಗಿದೆ ಅಂತ ಅನಿಸಿದ್ರೆ ನಿಮಗೆ ಮತ್ತೆ ಈ ನೀರು ಹಾಕಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಕಾಯಿ ಮತ್ತು ಬೆಲ್ಲನ ಸೇರಿಸ್ಬಿಟ್ಟು ಒಲೆ ಮೇಲೆ ಇಡ್ಬೋದು. ಕಡುಬು ಮಾಡಬೇಕಾದ್ರೆ ಫಸ್ಟು ಫಿಲ್ಲಿಂಗ್ ಅಂದರೆ ಹೂರ್ಣನ ಮಾಡಿಟ್ಕೊಂಡ್ಬಿಡಿ, ಆಮೇಲಿಂದ ಹಿಟ್ಟು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಈ ಹೂರ್ಣ ಆರೋದ್ರಲ್ಲಿ ನಮಗೆ ಹಿಟ್ಟಾಗಿರುತ್ತೆ, ಮಾಡಿಟ್ಕೋಬೋದು. ಸೊ ಈಗ ಒಂದು ಪಾತ್ರೆ ತೊಗೊಂಡು ಯಾವುದಾದ್ರೂ ನೀವು ಯಾವ ಪಾತ್ರೆಯಲ್ಲಿ ಹೂರ್ಣ ಇಂಗಿಸ್ಕೋತೀರೋ ಅದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಚೆನ್ನಾಗೇ ಇದೆ, ಗಲೀಜಿಲ್ಲ ಇದರಲ್ಲಿ. ಹಾಗೇನಾದ್ರು ಇದ್ದರೆ ನೀವು ಒಂದೆರಡು ಟೇಬಲ್ ಸ್ಪೂನ್ ಹಾಕಿ ಅದು ಪೂರ್ತಿ ಕರ್ಗದ ಮೇಲೆ ಅದನ್ನು ಸೋಸ್ಕೋಬೇಕು. ಇಲ್ಲ ಅಂತಂದರೆ ಸುಮಾರಾಗಿ 1 ಟೇಬಲ್ ಸ್ಪೂನ್ ನೀರನ್ನು ಹಾಕಿಬಿಟ್ಟು ಕಾಯನ್ನು ಹಾಕ್ಬಿಡಿ. ಈ ಬೆಲ್ಲ ಚೆನ್ನಾಗಿರೋದ್ರಿಂದ ನಾನು ಕೈನಲ್ಲಿ ಹಿಂಗೆ ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ. ಚೆನ್ನಾಗಿಲ್ಲ ಅಂದರೆ ಇದೆಲ್ಲ ಕರ್ಗಿರುತ್ತಲ್ಲ, ಕರ್ಗಿರೋದ್ರಿಂದ ನಿಮಗೆ ನೀರಾಗಿರುತ್ತೆ, ಈ ಕೈನಲ್ಲಿ ಕಲಸುವಂಥ ಅವಶ್ಯಕತೆ ಇಲ್ಲ. ಇಲ್ಲ ನೀವು ಪುಡಿ ಮಾಡಿ ಇಟ್ಕೊಂಡಿದ್ರು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಿ. ಆಮೇಲಿಂದ ಒಲೆ ಹಚ್ಕೊಳ್ಳೋಣ ನಾನು. ಈ ಥರ ಗಟ್ಟಿಯಾಗಿದ್ದರೆ ಮಾತ್ರ ನೀವು 1 ಟೇಬಲ್ ಸ್ಪೂನಷ್ಟು ನೀರು ಹಾಕಿಬಿಟ್ಟು ಈ ಥರ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ಈಗ ಇದನ್ನು ಮೀಡಿಯಮ್ ಲೋ ಹೀಟಲ್ಲಿ ಸ್ವಲ್ಪ ನೀರೆಲ್ಲ ಆವಿಯಾಗುವಷ್ಟು ಇಂಗಿಸಿದ್ರೆ ಸಾಕು. ಏನಂದರೆ ನೀವು ಈ ಬೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಹೊತ್ತು ಈ ಥರ ಇಂಗಿಸ್ಬೇಕಾಗತ್ತೆ. ನೀರು ಕಮ್ಮಿ ಹಾಕಿದ್ರೆ ಇದನ್ನು ಇಂಗಿಸೋ ಟೈಮ್ ಕಡಿಮೆ ಆಗತ್ತಷ್ಟೆ. ಇದು ಪೂರ್ತಿ ಗಟ್ಟಿಯಾಗಬೇಕಾಗಿಲ್ಲ, ಇಷ್ಟಾದರೆ ಸಾಕು.
ಇದನ್ನು ಆಫ್ ಮಾಡಿಬಿಡೋಣ. ಈಗ ಆಫ್ ಮಾಡಿದ್ಮೇಲೆ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡು. ಇದು ಆರಲಿ ಚೆನ್ನಾಗಿ. ಈಗ ಹೂರಣ ಆರಿದೆ. ಕಡುಬನ್ನು ಒತ್ತೋದಕ್ಕೆ ನಿಮ್ಮ ಹತ್ರ ಟೋಟಿಯಾ ಪ್ರೆಸ್ ಅಥವಾ ಈ ಚಪಾತಿ ಪ್ರೆಸ್ ಮಾಡ್ತಾರಲ್ಲ ಈ ಥರದ್ದು, ಅದನ್ನು ಉಪಯೋಗಿಸ್ಕೋಬೋದು. ಇದನ್ನು ಉಪಯೋಗಿಸೋದಾದರೆ ಕ್ಲೀನಾಗಿರೋ ಎರಡು ಪ್ಲಾಸ್ಟಿಕ್ ಶೀಟ್ಗೆ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಳ್ಬೇಕು. ಇದಿಲ್ಲ ಅಂತಂದರೆ ಈ ಪ್ಲಾಸ್ಟಿಕ್ ಶೀಟ್ಗೆ ನೀವು ಎಣ್ಣೆ ಸವರ್ಬಿಟ್ಟು ಉಂಡೆನ ಇಲ್ಲಿಟ್ಟು ಅದರ ಮೇಲೆ ನೀವು ಇದನ್ನು ಇನ್ನೊಂದು ಪ್ಲಾಸ್ಟಿಕ್ ಶೀಟನ್ನಿಟ್ಟು ರೋಲ್ ಮಾಡ್ಬೋದು ಬೇಕಾದರೆ ರೋಲಿಂಗ್ ಪಿನ್ನಲ್ಲಿ, ಇಲ್ಲಾಂತಂದರೆ ಕೈನಲ್ಲಿ ಕೂಡ ನೀವು ಅದನ್ನು ತೆಳ್ಳಕ್ಕೆ ಒತ್ಕೋಬೋದು. ಪ್ಲಾಸ್ಟಿಕ್ ಶೀಟ್ ಬೇಡ ಅಂದರೆ ಬಾಳೆ ಎಲೆ ಇದ್ದರೆ ನೀವು ಬಾಳೆ ಎಲೆನಲ್ಲೂ ಕೂಡ ತಟ್ಕೋಬೋದು. ಅದೇನೆ ಮೇಲೊಂದು ಕೆಳಗೊಂದು ಇಟ್ಟು ನೀವು ಒತ್ಕೋಬೋದು. ಈಗ ಹೂರಣ ಆರಿದೆ. ಕಡುಬು ಮಾಡೋಕ್ಕೆ ನಾನು ಈ ಥರ ಮೋಲ್ಡನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ಈಸಿಯಾಗಿ ಆಗುತ್ತೆ. ಇದಿದ್ದರೆ ನಿಮ್ಮ ಹತ್ರ ಇದನ್ನು ಉಪಯೋಗಿಸಿ, ಇಲ್ಲಾಂದರೆ ಕೈನಲ್ಲೇ ಫೋಲ್ಡ್ ಮಾಡ್ಬೋದು. ಈಗ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಉಂಡೆನ ತಗೊಳ್ಳಿ. ಪ್ಲಾಸ್ಟಿಕ್ ಶೀಟ್ಗಳಿಗೆ ಚೆನ್ನಾಗಿ ಎಣ್ಣೆ ಹಾಕ್ಕೋಬೇಕಾದ್ರೆ, ಇಲ್ಲಾಂದರೆ ಇದಕ್ಕೆ ಅಂಟು ಬಿಡುತ್ತೆ. ಸೊ ಎರಡು ಕಡೆಗೂ ಹಾಕಿ ರೆಡಿ ಮಾಡಿಟ್ಕೊಳ್ಳಿ. ಇದನ್ನು ಮಧ್ಯದಲ್ಲಿಟ್ಟು ಎಣ್ಣೆ ಹಚ್ಚಿರೋ ಭಾಗ ಈ ಕಡೆ ಬರೋ ಹಾಗಿಟ್ಟು ಇದನ್ನು ಮುಚ್ಚಿ ಪ್ರೆಸ್ ಮಾಡಿದ್ರೆ ಇವಾಗ ನಿಮಗೆ ಇದು ಸರ್ಕಲ್ ಆಗಿರುತ್ತೆ. ಮೋಲ್ಡ್ ಇದ್ದರೆ ನಿಮ್ಮ ಹತ್ರ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಹೂರಣ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಹೀಗೆ ಫೋಲ್ಡ್ ಮಾಡಿದ್ರೆ ನಿಮಗೆ ರೆಡಿ ಆಗತ್ತೆ ಈ ಥರ. ಈ ಪ್ರೆಸ್ ಇಲ್ಲ ಅಂತಂದರೆ ಲಟ್ಟಣಿಗೆನಲ್ಲಿ ಇದನ್ನು ಒತ್ಕೋಬೋದು. ಈ ಕಡುಬು ಮಾಡೋದಿಲ್ಲ ಅಂತಂದರೆ ನಿಮ್ಮ ಹತ್ರ ಹೀಗೆ ಈ ಥರ ಹಾಕಿಬಿಟ್ಟು ಇದನ್ನು ಹೀಗೆ ಕವರ್ ಮಾಡ್ಕೊಳ್ಳಿ. ತುದಿಯೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಈ ಥರ ಆಗತ್ತೆ. ಇದೇ ಥರ ಎಲ್ಲದನ್ನು ಮಾಡಿ ಇಟ್ಕೊಳ್ಳಿ. ಅರ್ಧ ಕಪ್ ಹಿಟ್ಟಲ್ಲಿ ಸುಮಾರು ಒಂದು 10 ಈ ಸೈಜಿನ ಚಿಕ್ಕ ಚಿಕ್ಕದು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ತೀನಿ ಅಂದರೆ ನೀವು 6ರಿಂದ 7 ಮಾಡ್ಬೋದು ಅಷ್ಟೇ. ಅಂದರೆ ಇಲ್ಲಿ ಅರ್ಧ ಕಪ್ ಅಕ್ಕಿ ಹಿಟ್ಟು ಮತ್ತು 1 ಕಪ್ನಷ್ಟು ಕಾಯಿನ ಉಪಯೋಗಿಸ್ಬಿಟ್ಟು ಮಾಡಿರೋದು ಇದು. ಈಗ ಇದನ್ನು ಸ್ಟೀಮ್ ಮಾಡಬೇಕು. ಪ್ರೆಷರ್ ಕುಕ್ಕರಲ್ಲಿ ಇಡುವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 2-3 ಕಪ್ನಷ್ಟು ನೀರು ಹಾಕಿ ಒಂದು ರಿಂಗನ್ನು ಇಟ್ಬಿಟ್ಟು ಅದು ಒಂದು ಸ್ವಲ್ಪ ಮೇಲ್ ಬರೋ ಹಂಗೆ ಇಡಬೇಕು. ಈ ಹತ್ತೆ ಹತ್ತು ಮಾಡೋದ್ರಿಂದ ಈ ಕುಕ್ಕರ್ ಬಟ್ಲಲ್ಲೇ ಇಡ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಚೆನ್ನಾಗಿ ಗ್ರೀಸ್ ಮಾಡಿ. ಆದರೆ ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಬಾಳೆ ಎಲೆನ ಇಲ್ಲಿ ಇಟ್ಬಿಟ್ರೆ ನಿಮಗೆ ತುಂಬಾ ಚೆನ್ನಾಗಾಗತ್ತೆ. ಸೊ ಬಾಳೆ ಎಲೆ ಇಲ್ದಲೇ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಗ್ರೀಸ್ ಮಾಡಿ ಒಂದೊಂದಾಗಿ ಇದನ್ನು ಒಂದ್ರ ಮೇಲೆ ಒಂದು ಇಡಬೇಡಿ, ಸ್ವಲ್ಪ ಜಾಗ ಬಿಟ್ಟು ಸದ್ಯಕ್ಕೆ ನಾನು ಇದಿಷ್ಟೇ ಇಟ್ಟು ಬೇಯಿಸ್ತೀನಿ. ಕುಕ್ಕರ್ಗೆ ವೇಟ್ ಹಾಕ್ದಲೆ ಒಂದು 10 ನಿಮಿಷ, 10ರಿಂದ 12 ನಿಮಿಷ ಸ್ಟೀಮಲ್ಲಿ ಬೇಯಲಿ ಇದು. 10 ನಿಮಿಷ ಇದನ್ನು ಆವಿನಲ್ಲಿ ಬೇಯಿಸ್ಬಿಟ್ಟು ಆಫ್ ಮಾಡಿದ್ದೀನಿ. ಒಂದು 3-4 ನಿಮಿಷ ಆದಮೇಲೆ ಇದನ್ನು ತೆಗೀರಿ. ಕೆಲವೊಂದು ಸಲ ಇದು ಒಡೆದಿರುತ್ತೆ, ಪರವಾಗಿಲ್ಲ. ಏಕೆಂದರೆ ಕೆಲವುದನ್ನು ನಾವು ತೆಳ್ಳಗೆ ಒತ್ತು ಬಿಟ್ಟಿರ್ತೀವಿ, ಅದರಿಂದ ಈ ಥರ ಆಗುತ್ತೆ. ಆದರೆ ನೀವು ಇದ್ರ ಮೇಲೆ ಇನ್ನೊಂದನ್ನು ಒತ್ತಿ ಮೇಲ್ಗಡೆಗೆ ಇಟ್ಬಿಟ್ರೆ, ಏನಾದ್ರು ಇನ್ನೊಂದು ಪಾತ್ರೆನಲ್ಲಿ ಇಟ್ಬಿಟ್ರೆ ಅದು ಚೆನ್ನಾಗಿ ಬೇಯೋದಿಲ್ಲ. ಆವಾಗ ಒಳಗಡೆಗೆಲ್ಲ ನೀರು ಸೇರ್ಕೊಂಡ್ಬಿಟ್ಟು ಇದೊಂಥರ ನೀರು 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 ಆಗಿಬಿಡುತ್ತೆ. ಅದರಿಂದ ಆ ಥರ ಮಾಡಬೇಡಿ. ಈ ಥರ ಇದ್ರ ಮೇಲೆ ನೀವು ಇನ್ನೊಂದೇನಾದ್ರು ಬೇಯಿಸ್ಕೋಬೇಕು ಅಂತಂದರೆ ಇನ್ನೊಂದು ಕುಕ್ಕರ್ ಪಾತ್ರೆ ಇಡ್ತೀನಿ ಅಂದರೆ ನಾನು ಇದನ್ನು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಈ ಥರ ಒಳ್ಳೆ ಕಡ್ಡಿ ಏನಾದ್ರು ಗಟ್ಟಿಯಾದ ಕಡ್ಡಿನ ಹೀಗೆ ಜಾಗ ಮಾಡಬೇಕು, ಅದಕ್ಕೆ ಒಂದಕ್ಕೊಂದಕ್ಕೆ ಜಾಗ ಇರಬೇಕು. ಅಂದರೆ ಇದು ದೊಡ್ಡದಾಗಿದೆ, ಕರೆಕ್ಟಾಗಿ ಈ ಸೈಜಿನ ಎರಡು ಕಡ್ಡಿನ ಆ ಕಡೆ ಈ ಕಡೆ ಇಟ್ಬಿಟ್ಟು ನೀವು ಮತ್ತೆ ಮೇಲ್ಗಡೆ ಇಟ್ಕೋಬೋದು. ನೀವು ಕುಕ್ಕರ್ನಲ್ಲಿ ಇಟ್ಟಾಗ ಈ ಕುಕ್ಕರ್ ಪಾತ್ರೆ ಕೆಳಕ್ಕೆ ಚೆನ್ನಾಗೆ ತುಪ್ಪ ಸವರಿರಬೇಕು, ಇಲ್ಲಾಂದರೆ ಇದು ಎತ್ತಕ್ಕೆ ನಿಮಗೆ ಸಿಕ್ಕಾಕೊಂಡ್ಬಿಡುತ್ತೆ ಇದಕ್ಕೆ. ಅದರಿಂದ ಚೆನ್ನಾಗಿ ತುಪ್ಪ ಸವರಿದ್ರೆ ನೋಡಿ ಈ ಥರ ಕ್ಲೀನಾಗಿ ಬರುತ್ತೆ.
ಆವಿ ಕಡುಬು ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ, ನೀವು ಮಾಡಿ ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ನಮಸ್ಕಾರ.